ಮಾಧುಸ್ವಾಮಿಯವರು ಕೂಡ ಅವರು ನಾನು ಕೂಡ ಆಕಾಂಕ್ಷಿ ಆಗಬೇಕು ಅಂತಕ್ಕಂಥ ಮನೋಭಾವ ಇಟ್ಕೊಂಡಿದ್ರಿಂದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಯಾವತ್ತೂ ರೈತರಿಗೆ ತೊಂದರೆ ಆಗಲಿಕ್ಕೆ ಬಿಟ್ಟು, ನನಗೆ 70,000 ಚಿಲ್ಲರೆ ಬಂದಿತ್ತು, ಮಾಧುಸ್ವಾಮಿಯವ್ರಿಗೆ 60,000 ಚಿಲ್ಲರೆ ಬಂದಿತ್ತು. ಯಾವತ್ತೂ ಕೂಡ ರೈತರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಜನತಾದಳ. ಏನಾಗಿದೆ, ಲೋಕಸಭಾ ಚುನಾವಣೆ ಈಗ ಕಾವೇರ್ತಾ ಇದೆ. ಕಳೆದ ಕೆಲವು 2-3 ದಿನಗಳಿಂದ ನಮ್ಮ ಅಭ್ಯರ್ಥಿಗಳನ್ನು ಕೂಡ ಎಲ್ಲ ತಾಲೂಕುವಾರು ಪ್ರವಾಸವನ್ನು ಮಾಡ್ತಾ ಇರೋದ್ರಿಂದ ಅಲ್ಲಿಯ ಸಾಧಕ ಬಾಧಕಗಳು, ಎರಡೂ ಪಕ್ಷದ ಹೊಂದಾಣಿಕೆಗಳು ಇದೆಲ್ಲದೂ ಕೂಡ ಈಗ ಗರಿಗೆದರಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತ ಒಳ್ಳೆ ರೀತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಬೆಂಬಲ ಸಿಗುತ್ತೆ ಅಂತ ಭಾವನೆ ನಮಗಿದೆ. ಏನಾಗಿದೆ, ಇವತ್ತು ರಾಜ್ಯದ ಮತ್ತು ದೇಶದ ಅನಿವಾರ್ಯತೆಯನ್ನು ಜನ ಎಲ್ಲರೂ ಕೂಡ ಗಮನಿಸ್ತಾ ಇರೋದ್ರಿಂದ ಇವತ್ತು ನಮ್ಮ ಪಕ್ಷದ ವರಿಷ್ಠರು ಕೂಡ ಎಲ್ಲೋ ಒಂದು ಕಡೆ ದೇಶ ಉಳಿಬೇಕು, ದೇಶಕ್ಕೆ ನಾವೆಲ್ಲರೂ ಕೂಡ ಇವತ್ತು ಜಾತಿ ಪಕ್ಷವನ್ನು ನೋಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಏನೊಂದು ತೀರ್ಮಾನ ತೊಗೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಬದ್ಧವಾಗಿ ನಮ್ಮ ತುಮಕೂರು ಜಿಲ್ಲೆನಲ್ಲಾದರೂ ಕೂಡ ಎಲ್ಲರೂ ಕೂಡ ನಮ್ಮ ಪಕ್ಷದ ಮುಖಂಡರುಗಳು, ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಮುಖಂಡರೆಲ್ಲರೂ ಕೂಡ ಕೈ ಜೋಡಿಸಿ ಅಪಸ್ವರ ಎತ್ತದ ರೀತಿಯಲ್ಲಿ ಇವತ್ತು ಬೆಂಬಲವನ್ನು ನೀಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೇವೆ. ಖಂಡಿತ ಇದೆ, ನಾವು ಯಾವುದೇ ಚುನಾವಣೆ ಬಂದರೂ ಕೂಡ ಪಕ್ಷದ ಪರವಾಗಿ ಪಕ್ಷದ ಸಿದ್ಧಾಂತದ ಅಡಿನಲ್ಲಿ ನಾವೇನು ಪಕ್ಷದ ಅಭ್ಯರ್ಥಿಗಳನ್ನ ಎರಡೂ ಪಕ್ಷದಿಂದ ವತಿಯಿಂದ ನಿಲ್ಲಿಸಿರ್ತಾರೆ ಅಂಥವ್ರಿಗೆ ಪ್ರಾಮಾಣಿಕವಾದಂಥ ಕೆಲಸ ಮಾಡೋದ್ರಲ್ಲಿ ನಾವು ಯಾವತ್ತೂ ಕೂಡ ಹಿಂದೆ ಸರಿಯಲ್ಲ. ನಮಗೆ ಯಾವ ಥರ ನಮ್ಮ ಮತದಾರರಿದ್ದಾರೆ ಎಲ್ಲರನ್ನೂ ಕೂಡ ಓಲೈಸಿ ಎಲ್ಲರ ಮತವನ್ನು ಕೂಡ ಇವತ್ತು ಲೋಕಸಭಾ ಅಭ್ಯರ್ಥಿಗೆ ಹಾಕ್ಸ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಬದ್ಧವಾಗಿ ನಡ್ಕೋತೇವೆ. ಅದರಿಂದ ನಿಲ್ಲಕ್ಕೆ ಮುಂದಾಗಿದ್ದಾರೆ. ಅದನ್ನು ಇವತ್ತು ನಾವು ಇಲ್ಲಿ ತುಂಬ ಅಪೇಕ್ಷೆ ಇಟ್ಕೊಂಡಿದ್ವಿ, ಕುಮಾರಸ್ವಾಮಿ ಅವರು ಇಲ್ಲೇ ಬರಬೇಕು, ಇಲ್ಲೇ ನಿಂತ್ಕೋಬೇಕು, ನಮ್ಮ ಜೊತೆ ತುಮಕೂರಿನಲ್ಲಿ ಇದನ್ನು ಮಾಡಬೇಕು, ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು. ಬಟ್ ಆದರೆ ಎಲ್ಲೋ ಅನಿವಾರ್ಯ ಆಗಲಿಲ್ಲ. ಮಂಡ್ಯದಿಂದ ಅವರು ಕಣಕ್ಕಿಳಿಲಿಕ್ಕೆ ಈಗ ಮುಂದಾಗಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರು ನಿಂತ್ಕೊಂಡು ಅವರು ಕೂಡ ಮುಂದೆ ರಾಜ್ಯದ ಹಿತದೃಷ್ಟಿಯಿಂದ ಒಳ್ಳೆ ರೀತಿಯಲ್ಲಿ ದೇಶದ ಸೇವೆಯನ್ನು ಮಾಡೋದಕ್ಕೆ ಅವರು ಕೂಡ ಮುಂದಾಗಲಿ ಅಂತಕ್ಕಂಥದ್ದು ನಮ್ಗೆ ಆಗಲ್ಲ. ಯಾಕೆಂದರೆ ನಾವು ಯಾರನ್ನೂ ಕೂಡ ಜಾತಿ ಮೇಲೆ ನಾವು ರಾಜಕಾರಣ ಬೆಳೆಸಿಲ್ಲ. ನಮ್ಮಲ್ಲಿ ಎಲ್ಲರೂ ಕೂಡ ಒಂದೇ. ಇವತ್ತು ಜಾತ್ಯತೀತವಾಗಿ ಮನೋಭಾವ ಇಟ್ಕೊಂಡು ಎಲ್ರಿಗೂ ಇವತ್ತು ಸಮಾನತೆಯಿಂದ ಪಕ್ಷನೂ ಕೂಡ ಮೀರಿದಂಥ ರೀತಿಯಲ್ಲಿ ನಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಅವೆಲ್ಲ ಬರ್ತವೆ ಪಕ್ಷ ಅಂತ. ಬಟ್ ಆದ ನಂತರ ನಾವು ಎಲ್ಲರಿಗೂ ಕೂಡ ನಮ್ಮ ಕ್ಷೇತ್ರದ ಜನ ಎಲ್ಲ ಒಂದೇ, ಅವ್ರ ಸಮಸ್ಯೆ ನಮ್ಮ ಸಮಸ್ಯೆ ಅಂತಕ್ಕಂಥ ಭಾವನೆಯಲ್ಲಿ ನಾವು ನಡ್ಕೋತಾ ಇರೋದ್ರಿಂದ ಖಂಡಿತ ನಮ್ಮ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಜಾತಿ ಆಗಲಿ ಪಕ್ಷ ಅಡ್ಡಿ ಬರಲ್ಲ ಅಂತ ನನ್ನ ಭಾವನೆ. ಇಲ್ಲ, ನಮ್ಮಲ್ಲಿ ಸೋಮಣ್ಣ ಇವತ್ತು ಯಾರಿಗೂ ಗೊತ್ತಿಲ್ಲದಂಥ ವ್ಯಕ್ತಿ ಅಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಸೋಮಣ್ಣವ್ರ ಬಗ್ಗೆ ಪರಿಚಯ ಇದೆ. ಅದರಲ್ಲೂ ಹೆಚ್ಚಿನದಾಗಿ ತುಮಕೂರಿನಲ್ಲಿ ಏನಾದರೂ ಕೂಡ ಸಿದ್ಧಗಂಗೆ ಮಠಕ್ಕೆ ಹೆಚ್ಚಿನ ರೀತಿಯಲ್ಲಿ ಸರ್ವೀಸನ್ನು ನೀಡಿರೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಸೋಮಣ್ಣನ ಬಗ್ಗೆ ಅಪಾರವಾದಂಥ ಅಲ್ಲಿಯ ಮಹಾನ್ ಪರಮ ಭಕ್ತ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ನಮ್ಮ ತಾಲೂಕು ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕು ಅಂದರೆ, ಹಿಂದೆ ಅವರು ಬಂದಿಖಾನೆ ಸಚಿವರಾಗಿದ್ದಾಗ ನಮ್ಮಲ್ಲಿ ಇಲ್ಲಿ ಫೈರ್ ಸ್ಟೇಷನ್ ಮಾಡಲಿಕ್ಕೆ ಫಸ್ಟ್ ರೆಕಮೆಂಡ್ ಮಾಡಿದ್ರು. ಯಾವಾಗ ಜೆ.ಎಚ್. ಪಟೇಲರು ಚೀಫ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ, ದೇವೇಗೌಡರು ಚೀಫ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ, ನಂತರ ಅವರೇನು ಹೌಸಿಂಗ್ ಮಿನಿಸ್ಟರ್ ಆದಾಗ ನನಗೆ ಒಂದು ವಿಶ್ವಾಸದಲ್ಲಿ 4,000 ಮನೆಯನ್ನು ತಂದುಕೊಟ್ರು. 4,000 ಮನೆ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಕೊಟ್ಟರು. ಅವತ್ತು ಹೌಸಿಂಗ್ ಮಿನಿಸ್ಟರ್ ಹೋಗಿ ಕೇಳಿದಾಗ ಇದನ್ನು ಎಲ್ಲ ಕೂಡ ಬಳಸ್ಕೊಳ್ಳಿ ಜನ, ನಂತರ ಇನ್ನೂ 10,000 ಕೊಡ್ತೀನಿ ಅಂತಲೂ ಕೂಡ ಭರವಸೆ ಕೊಟ್ಟಿದ್ದರು. ಅಷ್ಟರಲ್ಲಿ ಚುನಾವಣೆಗಳು ಬಂತು. ಹಾಗಾಗಿ 4,000 ಮನೆ, ಅದರಲ್ಲಿ ಬುಕ್ಕಾಪಟ್ಟಣಕ್ಕೆ 1,800 ಮನೆ ಕೊಟ್ವಿ, ಇನ್ನು ಮಿಕ್ಕಿದ 2,200 ಮನೆ ಈ ಭಾಗದಲ್ಲಿ ಹಂಚಿದ್ವಿ. ಅದರಿಂದ ಅವರು ತಾರತಮ್ಯ ಇಲ್ಲ, ಖಂಡಿತ ಸರ್ವಿಸ್ ಓರಿಯೆಂಟೆಡ್ ಪರ್ಸನ್ ಆಗಿದ್ದಾರೆ ಸೋಮಣ್ಣವರು. ಅದರಿಂದ ಆ ಯಪ್ಪಂಗೆ ಒಂದು ಆಸಕ್ತಿ ಇದೆ ಮತ್ತು ಉತ್ಸಾಹ ಇರ್ತಕ್ಕಂಥ ವ್ಯಕ್ತಿ. ಯಾವತ್ತೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಲವಲವಿಕೆಯಿಂದ ಕೆಲಸ ಮಾಡಿಕೊಂಡು ಅಭಿವೃದ್ಧಿ ಪರವಾಗಿ ಇವತ್ತು ಅವರು ಗೋವಿಂದರಾಜ ನಗರದಲ್ಲೇ ನಾವು ನೋಡಿದ್ದೇವೆ, 300 ಬೆಡೆಡ್ ಹಾಸ್ಪಿಟ್ಲುಗಳು ಮಾಡಿದ್ದಾರೆ. ಎಷ್ಟು ಉತ್ತಮ ರೀತಿಯಲ್ಲಿ ಅಲ್ಲಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಇದೆಲ್ಲ ನೋಡಿದಾಗ ಅಲ್ಲಿ ಚುಂಚನಗಿರಿ ಮಠ ಎಲ್ಲದನ್ನು ಕೂಡ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಎಲ್ಲದನ್ನೂ ಕೂಡ ನೋಡಿದ್ವಿ. ಅವರು ಕೂಡ ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಖಂಡಿತ ಅವರು ಇವತ್ತು ರಾಜಕಾರಣದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕು, ಒಳ್ಳೆಯ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಖಂಡಿತ ಅಂಥವ್ರನ್ನ ನಾವೆಲ್ಲರೂ ಕೂಡ ಬೆಂಬಲಿಸಿ ಅವ್ರನ್ನ ಯಶಸ್ವಿಯಾಗಿ ನಮ್ಮ ಲೋಕಸಭಾ ಸದಸ್ಯನಾಗಿ ಮಾಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಪಕ್ಷದಲ್ಲಿ ಆ ಕೊರತೆ ಇಲ್ಲ. BJPನಲ್ಲಿ ಸ್ವಲ್ಪ ಅಲ್ಲೂ ಮಾಧುಸ್ವಾಮಿಯವರು ಕೂಡ ಅವರು ನಾನು ಕೂಡ ಆಕಾಂಕ್ಷಿ ಆಗಬೇಕು ಅಂತಕ್ಕಂಥ ಮನೋಭಾವ ಇಟ್ಕೊಂಡಿದ್ರಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಸ್ವಲ್ಪ ಮನಸ್ಸು ಇದಿರ್ಬೋದು. ಖಂಡಿತ ಮುಂದೆ ಅದು ಸರಿ ಹೋಗ್ಬೋದು ಅಂತ ನನ್ನ ಭಾವನೆ ಇಟ್ಕೊಂಡು ಕರ್ತೃದ್ದು ಏನಾಗಲ್ಲ. ಅವ್ರ ಲೀಡ್ರು ನಾಳೆ ಅವರ ರಾಜ್ಯ ಮತ್ತು ರಾಷ್ಟ್ರವನ್ನು ಅವರ ಮುಖಂಡರುಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದು ಸರಿಪಡಿಸ್ಕೋತಾರೆ ಅಂತ ನನಗೆ ವಿಶ್ವಾಸ ಇದೆ. ಖಂಡಿತ ಅದು ಸರಿಪಡಿಸ್ಕೊಂಡು ಎರಡೂ ಪಕ್ಷದವರು ಒಟ್ಟಿಗೆ ಅಭ್ಯರ್ಥಿಗೆ ನಾವು ಎಲ್ಲರೂ ಕೂಡ ಪ್ರಚಾರವನ್ನು ಮಾಡ್ತೇವೆ. ಖಂಡಿತ ಈಗೇನಾಗ್ತದೆ, ನಮ್ಮದು ಪಕ್ಷ ಯಾವತ್ತಿದ್ರೂ ಕೂಡ ರೈತರ ಪರವಾಗಿರ್ತಕ್ಕಂಥದ್ದೇ. ಜನತಾದಳ ಅಂದರೆ ಯಾವತ್ತೂ ಕೂಡ ರೈತರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಜನತಾದಳ. ಅದರಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಯಾವತ್ತೂ ರೈತರಿಗೆ ತೊಂದರೆ ಆಗಲಿಕ್ಕೆ ಬಿಟ್ಕೊಟ್ಟವ್ರು ಅಂತಲ್ಲ. ಆದ್ದರಿಂದ ಮುಂದೆ ಈ ಸರ್ಕಾರ ಬಂದ ತಕ್ಷಣ ಖಂಡಿತ ಅವರು ಕೃಷಿ ಸಚಿವರಾಗಿ ಇವತ್ತು ರಾಷ್ಟ್ರಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಕೃಷಿ ನೀತಿಯನ್ನು ತಂದು ರೈತರಿಗೆ ಯಾವತ್ತೂ ಕೂಡ ಸಮಸ್ಯೆ ಬರದ ರೀತಿಯಲ್ಲಿ ನೋಡ್ಕೊಳ್ಳೋವಂಥದ್ದು, ರೈತರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ, ಕರೆಂಟು ಮತ್ತು ನೀರನ್ನ ಒದಗಿಸ್ಕೊಡೋವಂಥ ಕೆಲಸ ಖಂಡಿತ ಅವರು ಇಡೀ ರಾಷ್ಟ್ರದಲ್ಲಿ ಮಾಡಿ ನಮಗೆ ಒಳ್ಳೆಯ ಹೆಸರನ್ನು ನಮ್ಮ ಪಕ್ಷಕ್ಕೆ ಮತ್ತು ಈ ಸರ್ಕಾರಕ್ಕೆ ತರೋಕ್ಕೆ ಅವರು ಖಂಡಿತ ಬದ್ಧವಾಗಿರ್ತಾರೆ ಅಂತ ನನಗಾದರೂ ಕೂಡ ನಂಬಿಕೆ. ಅದೆಲ್ಲ ಕೂಡ ನಿನ್ನೆ ಕೂತ್ಕೊಂಡು ಒಂದು ಸಮನ್ವಯ ಸಮಿತಿ ಮೀಟಿಂಗ್ ತುಮಕೂರಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಲೀಡ್ರುಗಳು ಬರಬೇಕು, ಯಾವ್ಯಾವ ಸಂದರ್ಭದಲ್ಲಿ ನಾಮಿನೇಷನ್ ಸಂದರ್ಭದಲ್ಲಿ ಯಾರ್ಯಾರು ಬರಬೇಕು ಎಲ್ಲ ಕೂಡ ಕೂತ್ಕೊಂಡು ಎರಡೂ ಪಕ್ಷದವರು ಒಂದು ಚರ್ಚೆಯನ್ನು ಮಾಡಿದ್ದೇವೆ. ಖಂಡಿತ ಎರಡೂ ಪಕ್ಷದವರು ಒಟ್ಟಾಗಿ ಸೇರಿ ಇವತ್ತು ಈ ಚುನಾವಣೆಯನ್ನು ಎದುರಿಸ್ತೇವೆ. ಈ ಚುನಾವಣೆಯಲ್ಲಿ ಖಂಡಿತ ನಮ್ಮ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವ್ರಿಗೆ ನಾವೆಲ್ಲರೂ ಕೂಡ ಕೆಲಸ ಮಾಡಿ ಇವತ್ತು ಅವ್ರನ್ನ ನಾವೆಲ್ಲರೂ ನಮ್ಮ ಎಲ್ಲ ಲೋಕಸಭಾ ಸದಸ್ಯರನ್ನಾಗಿ ಮಾಡ್ಕೊಳ್ಳೋಕ್ಕೆ ನಾವು ಮುಂದಾಗ್ತೀವಿ. ಆನ್ಸರ್ಸ್ ಇಲ್ಲ, ನಾವಂತೂ ಮಾಡಲ್ಲ. ಜನತಾದಳದವರು ನಾವು ಯಾವತ್ತೂ ಕೂಡ ಆ ಥರ ಇದು ವಿಶ್ವಾಸದ್ರೋಹದ ಕೆಲಸ ನಾವು ಮಾಡಲ್ಲ. ನಮಗೇನು ನಮ್ಮ ಪಕ್ಷದ ನಿಲುವು, ನಮ್ಮ ಪಕ್ಷ ಒಂದು ತೀರ್ಮಾನ ಕೊಟ್ಟಿದೆ, ಆ ತೀರ್ಮಾನಕ್ಕೆ ಬದ್ಧವಾಗಿ ಯಾರು ಅಭ್ಯರ್ಥಿ ಇರ್ತಾರೋ ಅವರ ಅಭ್ಯರ್ಥಿಗೆ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೀವಿ. ಇಲ್ಲ, ನಾವೀಗ ನಾವು BJPಯವರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ನಮಗೆ ಇಬ್ಬರಿಗೂ ಬಂದಂಥ ಮತನೂ ಕೂಡ ಅದಕ್ಕೆ ಪರಿವರ್ತನೆ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಇದು ನನಗೆ 70,000 ಚಿಲ್ಲರೆ ಬಂದಿತ್ತು, ಮಾಧುಸ್ವಾಮಿಯವ್ರಿಗೆ 60,000 ಚಿಲ್ಲರೆ ಬಂದಿತ್ತು. ಅದರಿಂದ ನಾವಿಬ್ಬರದ್ದು ಮತಗಳನ್ನ ಪರಿವರ್ತನೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಖಂಡಿತ ಅಷ್ಟು ಮತವನ್ನು ಇವತ್ತು ನಮ್ಮ BJP ಅಭ್ಯರ್ಥಿ ಆದಂಥ ವಿ ಸೋಮಣ್ಣವ್ರು ಹಾಕ್ಸ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಆತ್ಮೀಯ ಎಲ್ಲ ಮತದಾರ ಬಂಧುಗಳೇ, ಒಂದು ಚುನಾವಣೆ ಅಂದರೆ ನಮಗೆಲ್ಲರಿಗೂ ಕೂಡ ಇವತ್ತು ನಾವು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಕಾರ್ಯಕರ್ತರಾಗ್ಬೋದು, ಮತದಾರರಾಗ್ಬೋದು, ನಾನು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಎಲ್ಲ ಮತದಾರರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಾನು ನಿಮ್ಮ ಜನಪ್ರತಿನಿಧಿಯಾಗಿ ಇವತ್ತು ನಿಮಗೆ ಬದ್ಧವಾಗಿ ಕೆಲಸ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿದ್ದೇನೆ. 24 ಗಂಟೆನೂ ಕೂಡ ನಿಮಗೆ ದುಡಿಲಿಕ್ಕೆ ನಾನು ತಯಾರಿದ್ದೇನೆ. ಎಲ್ಲೂ ಕೂಡ ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಎಲ್ಲರೂ ಕೂಡ ಒಂದೇ ಅಂತಕ್ಕಂಥ ಭಾವನೆ ಮೂಡಬೇಕು. ಇವತ್ತು ಜಾತ್ಯತೀತ ಮನೋಭಾವದಿಂದ ಇವತ್ತು ಯಾರಿಗೆ ಸಮಸ್ಯೆ ಇದೆ ಆ ಸಮಸ್ಯೆನ ಹೋಗಲಾಡಿಸೋ ನಿಟ್ಟಿನಲ್ಲಿ, ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ನಾವು ಎಂಟು ತಿಂಗಳಿಂದ ನಾವು ಕಾರ್ಯೋನ್ಮುಖವಾಗಿ ಕೆಲಸ ಇವತ್ತು ತಾಲೂಕು ಆಡಳಿತದ ವತಿಯಿಂದ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಜನಕ್ಕೆ ಎಲ್ಲೂ ಕೂಡ ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಲಂಚದ ಆಮಿಷ ಇರಬಾರ್ದು. ಆ ನಿಟ್ಟಿನಲ್ಲಿ ನಾವಿವತ್ತು ನಮ್ಮ ಜನಗಳಿಗೆ ಕೆಲಸ ಮಾಡಲಿಕ್ಕೆ ನಾವು ಇವತ್ತು ಮುಂದಾಗಿದ್ದೇವೆ. ಖಂಡಿತ ಇದನ್ನು ಯಾವಾಗಲೂ ಕೂಡ ಪಾಲಿಸ್ಕೊಂಡು ಹೋಗ್ತಕ್ಕಂಥದ್ದು, ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಕೆಳ ಹಂತದಲ್ಲೂ ಕೂಡ ಏನೇನು ಸಮಸ್ಯೆಗಳಿದೆ ಅರ್ತು ಅದನ್ನು ಕೂಡ ಹೋಗಲಾಡಿಸೋ ನಿಟ್ಟಿನಲ್ಲಿ ನಾನು ಇನ್ನೂ ಮುಂದೆ ಕಾರ್ಯಕ್ರಮಗಳನ್ನ ಹಾಕ್ಕೋತೇನೆ. ನಿಮ್ಮೆಲ್ಲರ ಹತ್ರಕ್ಕೆ ಬಂದು ನಿಮಗೆ ಎಲ್ಲದಕ್ಕೂ ಕೂಡ ಸ್ಪಂದಿಸಿ ಕೆಲಸ ಮಾಡ್ತೇನೆ. ನೀರಿನ ಸಮಸ್ಯೆ ಇರ್ಬೋದು, ರಸ್ತೆಗಳಿರ್ಬೋದು, ಲೈಟಿನ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ಕೂಡ ಇವತ್ತು ನಮ್ಮ ಜನಕ್ಕೆ ಸಮಸ್ಯೆ ಆಗದ ರೀತಿಯಲ್ಲಿ ಮತ್ತು ಎಲ್ಲ ಕಡೆ ಕೂಡ ಇವತ್ತು ಸಬ್ಸ್ಟೇಷನ್ಸ್ ಮಾಡಿ ಪವರ್ದು ಕರೆಂಟು ಕೂಡ, ವಿದ್ಯುತ್ ಶಕ್ತಿನೂ ಕೂಡ ಉತ್ತಮ ರೀತಿಯಲ್ಲಿ ಗುಣಾತ್ಮಕ ವಿದ್ಯುತ್ತನ್ನು ನೀಡಲಿಕ್ಕೂ ಕೂಡ ನಾವು ಮುಂದಾಗ್ತೇವೆ. ಮತ್ತು ನೀರಿನ ಸಮಸ್ಯೆ, ನೀರಿಗೆ ಈಗಾಗಲೇ ಹಲವಾರು ಯೋಜನೆಗಳಿಗೇನು ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ತಾಯಿದೆ. ಅಪ್ಪರ್ ಭದ್ರಾ ಇರ್ಬೋದು, ಹೇಮಾವತಿ ಇರ್ಬೋದು, ಎತ್ತಿನಹೊಳೆ ಇರ್ಬೋದು, ಇವೆಲ್ಲವನ್ನೂ ಕೂಡ ನಮ್ಮ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಅನುಷ್ಠಾನಕ್ಕೆ ಬಂದು ಅಂತರ್ಜಲ ಹೆಚ್ಚೋ ನಿಟ್ಟಿನಲ್ಲಿ ಮತ್ತು ಜನಗಳಿಗೆ ನೀರಿನ ಸಮಸ್ಯೆ ಮುಂದೆ ಉದ್ಭವ ಆಗದ ರೀತಿಯಲ್ಲಿ ನಾವು ಅಂದ್ಕೊಂಡಿದ್ವಿ. 2 ವರ್ಷ ಸತತವಾಗಿ ಒಳ್ಳೆ ಮಳೆ ಆಗಿದ್ದರಿಂದ ಇನ್ನೂ 4-5 ವರ್ಷ ನಮಗೇನು ನೀರಿನ ಸಮಸ್ಯೆ ಬರಲ್ಲ ಅಂತ ನಾವೆಲ್ಲ ಕೂಡ ಭಾವಿಸ್ಕೊಂಡಿದ್ವಿ. ಆದರೆ ಇವತ್ತೇನಾಗಿದೆ, ಎಲ್ಲ ಕಡೆ ಈ ಏನು ಕರೋನಾ ಬಂದಂಥ ಸಂದರ್ಭದಲ್ಲಿ ಯುವಕರೆಲ್ಲರೂ ಕೂಡ ಪಟ್ಟಣದಿಂದ ಬಂದು ಇಲ್ಲಿ ಹಳ್ಳಿಗೆ ಬಂದು ಎಲ್ಲರೂ ರೈತರಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಅಡಿಕೆ ಬೆಳೆಗಳನ್ನ ಎಲ್ಲರೂ ಕೂಡ ಯಥೇಚ್ಛವಾಗಿ ಇಟ್ಟಿದ್ದರಿಂದ ಎಲ್ಲರೂ ಬೋರ್ ಹಾಕ್ಸಿ ಇವತ್ತು ಅದಕ್ಕೆ ನೀರನ್ನ ಪ್ರತಿನಿತ್ಯ ಹೊಡೆಯೋದಕ್ಕೆ ಹೋಗಿ ನೀರಿನ ಒಂದು ಅಂತರ್ಜಲ ಕುಸಿದಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಖಂಡಿತ ಇದಕ್ಕೆ ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಏನೇನು ಕ್ರಮ ತಗೋಬೇಕು, ಯಾವ್ಯಾವ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು, ಎಲ್ಲೆಲ್ಲಿ ನೀರು ಹರಿಸ್ಬೇಕು, ಎಲ್ಲೆಲ್ಲಿ ನೀರನ್ನ ಇಂಗಿಸುವಂಥ ಕೆಲಸ ಆಗಬೇಕು, ಇದೆಲ್ಲ ಮಾಡಿ ನಮ್ಮ ಜನಗಳಿಗೆ ಇವತ್ತು ವಿದ್ಯುತ್ ಶಕ್ತಿ, ನೀರು ಮತ್ತು ರಸ್ತೆ, ಈ ಮೂರು ಮೂಲಭೂತ ಸೌಕರ್ಯಗಳನ್ನ ನಾವು ಖಂಡಿತ ಪ್ರಾಮಾಣಿಕವಾಗಿ ವಹಿಸ್ಕೊಟ್ಟು ಆ ಜನಗಳು ಇನ್ನೇನು ಕೇಳಲ್ಲ, ಅಷ್ಟನ್ನು ನಾವು ಮಾಡಿಕೊಟ್ರೆ ಖಂಡಿತ ಅವ್ರು ನೆಮ್ಮದಿಯಾದಂಥ ಬದುಕನ್ನು ಮಾಡ್ತಾರೆ. ಜೊತೆಗೆ ಸಾರ್ವಜನಿಕವಾಗಿ ನಾವು ಈ ಸರ್ಕಾರದಲ್ಲಿ ಬರ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಸಹಜ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಈ ಜನಗಳನ್ನ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮೇಲ್ತರ್ತಕ್ಕಂಥ ಕೆಲಸಗಳನ್ನು ಕೂಡ ನಾವು ಕೈಗೆತ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಹಿಂದೆನೂ ಕೂಡ ಮಾಡಿದ್ವಿ ನಾವು CET ಕೋರ್ಸ್ನ ಕಳೆದ 5 ವರ್ಷ ಹಿಂದೆ ನಾವೆಲ್ಲರೂ ಕೂಡ ಮಾಡಿದ್ವಿ. ಮೊನ್ನೆ ಕರೋನಾ ಬಂದಂಥ ಸಂದರ್ಭದಲ್ಲಿ ಅದು ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವರ್ಷವೂ ಕೂಡ ಪ್ರಾರಂಭ ಮಾಡಿದ್ವಿ. ಇವತ್ತು ಸುಮಾರು 300ರಿಂದ 350 ಮಕ್ಕಳು ಇವತ್ತು ನಮ್ಮ ತಾಲೂಕಿನ ಕ್ಷೇತ್ರದ ಎಲ್ಲ ಕಡೆಯಿಂದನೂ ಕೂಡ ಮಕ್ಕಳು ಏನು ಸೈನ್ಸ್ ಸ್ಟೂಡೆಂಟ್ಸ್ ಎಲ್ಲ ಬಂದು CET NEET ಕೋಚಿಂಗನ್ನು ತಗೋತಾ ಇದ್ದಾರೆ. ಖಂಡಿತ ಅದ್ರ ಮುಖಾಂತರ ಅವರು ಕೆಲವರು ಡಾಕ್ಟ್ರಾಗಲಿ, ಕೆಲವರು ಇಂಜಿನಿಯರ್ಸ್ ಆಗಲಿ, ಕೆಲವು ಹಲವಾರು ಬೇರೆ ಬೇರೆ ಕೋರ್ಸ್ಗಳಿದೆ, ಅವಕ್ಕೆ ಹೋಗಿ ಅವರು ಅವ್ರ ಕಾಲ ಮೇಲೆ ನಿಂತ್ಕೊಂಡು ಅವ್ರ ದುಡಿಮೆಯನ್ನು ಮಾಡ್ಕೊಳ್ಳಿಕ್ಕೆ ಅವರು ಮುಂದಾಗಲಿ. ಖಂಡಿತ ಅವಾಗ ಏನಾಗ್ತದೆ, ಆ ಕುಟುಂಬ ಒಂದು ಆರ್ಥಿಕವಾಗಿ ಸುರಕ್ಷತೆಯಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ. ಅವರ ಬದುಕನ್ನು ಅವ್ರು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ. ಈ ರೀತಿ ಪ್ರತಿಯೊಂದನ್ನು ನಾವು ಮುಂದೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡೋಕ್ಕೆ ನಾವು ಒಂದು ಪ್ರಯತ್ನವನ್ನು ನಮ್ಮ ಸ್ನೇಹಿತರು ನಾವೆಲ್ಲ ಸೇರಿ ಮಾಡ್ತಾಯಿದ್ದೇವೆ. ಈ ನಿಟ್ಟಿನಲ್ಲಿ ಮತ್ತು ಇವತ್ತು ಗಾರ್ಮೆಂಟ್ಸ್ನ ಮಾಡಲಿಕ್ಕೂ ಕೂಡ ಎಲ್ಲಿ ಹೆಣ್ಮಕ್ಳು ವಲಸೆ ಹೋಗ್ತಾ ಇರ್ತಕ್ಕಂಥದ್ದೆಲ್ಲ ನೋಡಿ ಈಗಾಗಲೇ ಜಮೀನ್ದು ಎಲ್ಲ ಕೂಡ ವ್ಯವಸ್ಥೆ ಆಗ್ತಾಯಿದೆ. ಇನ್ನೇನು ಶೀಘ್ರದಲ್ಲೇ ಅದೆಲ್ಲ ಕಾರ್ಯೋನ್ಮುಖವಾಗಿ ಕೆಲಸ ಪ್ರಾರಂಭ ಆಗಿ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಇಲ್ಲೇ ಉದ್ಯೋಗವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ಮತ್ತು GTDC ಅಡಿನಲ್ಲಿ ಕೇಂದ್ರವನ್ನು ಕೂಡ ಇಲ್ಲಿ ಸ್ಥಾಪಿಸಿ ಅದ್ರ ಮುಖಾಂತರ ಉತ್ತಮ ಕಂಪ್ನಿಗಳವರು ಇಲ್ಲೇ ಬಂದು ನಮ್ಮ ಮಕ್ಕಳನ್ನು ಆಯ್ಕೆ ಮಾಡ್ಕೊಂಡು ಹೋಗುವಂಥ ರೀತಿಯಲ್ಲೂ ಪ್ರತಿ ವರ್ಷ 500 ಮಕ್ಕಳಿಗೆ, ಅದು ಕೂಡ 53 ಲಕ್ಷ ಕೋಟಿನಲ್ಲಿ ಒಂದು GTDC ಒಂದು ಕ್ಯಾಂಪಸ್ನು ಕೂಡ ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ಮುಂದಾಗಿದ್ದೇವೆ. ಇವೆಲ್ಲ ಯಾಕೆ ಅಂದರೆ ನಮಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ನಮಗೆ ಯುವಕರಿಗೆ ಉದ್ಯೋಗವನ್ನು ನೀಡಬೇಕು, ಜೊತೆಗೆ ಕುಟುಂಬಗಳು ಕೂಡ ನೆಮ್ಮದಿಯಾಗಿರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಯೋಜನೆಗಳನ್ನ ನಾವು ತಯಾರನ್ನು ಮಾಡ್ಕೊಂಡಿದ್ದೇವೆ. ಖಂಡಿತ ಎಲ್ಲ ಮಾಡಿ ನೆಮ್ಮದಿ ಬದುಕು ಅವ್ರ ಕುಟುಂಬದ ಜೊತೆ ಇಲ್ಲೇ ಅವರು ವಾಸ ಮಾಡೋ ರೀತಿಯಲ್ಲಿ ಎಲ್ಲೋ ವಲಸೆ ಹೋಗೋದು ಬೇಡ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮತದಾರರು ಮತ್ತು ನಮ್ಮ ಕ್ಷೇತ್ರದ ಜನ ನೆಮ್ಮದಿಯಾಗಿ ಕುಟುಂಬದ ಜೊತೆ ಬದುಕೋ ನಿಟ್ಟಿನಲ್ಲಿ ನಾವು ವ್ಯವಸ್ಥೆ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.